ಸಂಸತ್ನಲ್ಲಿ ನಡೆದ ಘಟನೆ ಕಿಡಿಗೇಡಿಗಳು ಮಾಡಿದ ಘಟನೆ ಅಲ್ಲ, ಅದರ ಹಿಂದೆ ವ್ಯವಸ್ಥಿತ ಪಿತೂರಿ ಇದೆ. ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರಲು ಪಕ್ಕಾ ಪ್ಲಾನ್ ಮಾಡಿದ್ದಾರೆ. ಇಂತಹ ವಿಚಾರಗಳಲ್ಲಿ ರಾಜಕಾರಣ ಮಾಡಬಾರದು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಈ ಹಿಂದೆ ಪಿಸ್ತೂಲ್ ಹಿಡಿದುಕೊಂಡು ಒಬ್ಬರ ಒಳಪ್ರವೇಶಿಸಿದ್ದ ಘಟನೆಯೂ ನಡೆದಿತ್ತು. ಡ್ರ್ಯಾಗನ್ ತೆಗೆದುಕೊಂಡು ಎಂಟ್ರಿ ಆಗಿದ್ರು. ಆವಾಗಲೆಲ್ಲ ಯಾರು ಪಾಸ್ ಕೊಟ್ಟಿದ್ದರು ಎಂಬುದನ್ನ ಬಹಿರಂಗಪಡಿಸಲಿಲ್ಲ. ನಾವು ಇದನ್ನ ಅತ್ಯಂತ ಸಂವೇದನಾಶೀಲವಾಗಿ ತೆಗೆದುಕೊಂಡಿದ್ದೇವೆ. ಸ್ಪೀಕರ್ ಉನ್ನತ ತನಿಖೆಗೆ ಆದೇಶ ಮಾಡಿದ್ದಾರೆ. ದೆಹಲಿ ಪೊಲೀಸರು ಹೈ ಲೆವೆಲ್ ತನಿಖೆ ಮಾಡ್ತಿದ್ದಾರೆ. ಮುಂದೆ ಈ ರೀತಿ ಘಟನೆ ನಡೆಯದಂತೆ ಕ್ರಮ ಕೈಗೊಳ್ಳಲಾಗಿದೆ. ಕಾಂಗ್ರೆಸ್ ಇದನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಿರುವುದು ಬಹಳ ದುಃಖ ಉಂಟು ಮಾಡಿದೆ ಎಂದು ಅವರು ಹೇಳಿದ್ದಾರೆ. ಮೋದಿ ಸರ್ಕಾರ ಝೀರೋ ಟಾಲರೆನ್ಸ್ ಟೆರರಿಸ್ಟ್ ಪಾಲಿಸಿ ಹೊಂದಿದೆ. ಸಂಸತ್ ಘಟನೆ ಬಗ್ಗೆ ಸ್ಪೀಕರ್ ಕಟ್ಟುನಿಟ್ಟಿನ ತನಿಖೆ ಆದೇಶಿಸಿದ್ದಾರೆ. ವಿಪಕ್ಷಗಳು ಇವತ್ತಿನವರೆಗೂ ಸದನ ನಡೆಯೋಕೆ ಅವಕಾಶ ಕೊಟ್ಟಿಲ್ಲ ಎಂದು ಜೋಶಿ ಹೇಳಿದ್ದಾರೆ.
ಎರಡು ಸಾವಿರದ ಎಂಟರಿಂದ ಎಂಟರಲ್ಲಿ ದೀಪಾವಳಿ ಹಿಂದಿನ ದಿವಸ ಸರೋಜಿನಿ ಮಾರ್ಕೆಟ್ನಿಂದ ಹಿಡ್ಕೊಂಡು ಲುಂಬಿನಿ ಮಾರ್ಕೆಟ್, ಲುಂಬಿನಿ ಪಾರ್ಕ್ದಲ್ಲಿ ಹೈದರಾಬಾದ್ನಲ್ಲಿ ನಲವತ್ತೆರಡು ಜನ ಮಕ್ಕಳು ಸತ್ತದ್ದು ಹಿಡ್ಕೊಂಡು ಅನೇಕ ಕಡೆ ಈ ರೀತಿಯ ಘಟನಾವಳಿಗಳು ನಡೀತಾ ಇದ್ದವು. Because of the Modi government policy, zero tolerance toward terrorism, ಇದು ನಾವು ಅತ್ಯಂತ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾರಿಂದ ಎಲ್ಲ ಘಟನೆಗಳು ನಿಂತಿದ್ದಾವೆ. ಆದರೆ ಇವರು ವಿಸಿಟರ್ ಗ್ಯಾಲರಿಯಲ್ಲಿ ಬಂದು ಮಾಡಿರೋದ್ರಿಂದ ಅದನ್ನು ಕೂಡ ತಕ್ಷಣ ಅವರನ್ನು ಹಿಡಿಯಲಾಗಿದೆ. ವಾಚ್ ಆ್ಯಂಡ್ ವಾರ್ಡ್ಸ್ಗಳು ಹೋಗಿದ್ದಾರೆ, ಅವ್ರನ್ನ ಹಿಡ್ಕೊಂಡು ಹೋಗಿದ್ದಾರೆ, ಎಲ್ಲ ಎನ್ಕ್ವೈರಿ ನಡೀತಾ ಇದೆ. ಆದರೆ ಅದಕ್ಕೆ ಮತ್ತು ಹಿಂದೆ ಯಾವ ರೀತಿಯಲ್ಲಿ ಸ್ಪೀಕರ್ಗಳು ಹಲವಾರು ಘಟನೆಯಲ್ಲಿ ಸ್ಪೀಕರ್ಗಳು ಯಾವ ರೀತಿ ಕ್ರಮ ಕೈ ಏನೊಂದು ಕ್ರಮ ಕೈಗೊಂಡಿದ್ರು, ಅದಕ್ಕಿಂತ ಕಟ್ಟುನಿಟ್ಟಿನ ಕ್ರಮವನ್ನು ಇವತ್ತಿನ ಸ್ಪೀಕರ್ ಅವರು ಕೈಗೊಂಡಿದ್ದಾರೆ. ಸರ್ಕಾರ ಅದರಲ್ಲಿ ಸ್ಪೀಕರ್ ಆದೇಶ ಕೊಡುವವರೆಗೆ ಭಾರತ ಸರ್ಕಾರ ಅದರಲ್ಲಿ ನೇರವಾಗಿ ಏನೂ ಮಾಡಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಸ್ಪೀಕರ್ ಅವರು ಆದೇಶ ಇಮ್ಮಿಡಿಯೇಟಾಗಿ ಕೊಟ್ಟರು, ಲಿಖಿತದಲ್ಲಿ ಕೊಟ್ಟಿದ್ದಾರೆ. ಆದೇಶದ ಪ್ರಕಾರ ತಕ್ಷಣ ಎಂಕ್ವೈರಿ ಶುರುವಾಗಿದೆ. ಈ ಥರದ ಘಟನೆಗಳನ್ನು ರಾಜಕಾರಣಗೊಳಿಸುವಂಥದ್ದು ಇದು ಒಳ್ಳೆಯದಲ್ಲ ಅನ್ನೋದಷ್ಟೇ ನಂದು ಕಾಂಗ್ರೆಸ್ ಪಾರ್ಟಿಗೆ ಸಲಹೆ ಇದೆ. ಈ ಥರದ ವಿಷಯಗಳಲ್ಲಿ ನಾವೆಲ್ಲರೂ ಒಂದಾಗಿ ಇವನ್ನ ಎದುರಿಸಬೇಕು. ಅದೇ ಕಾರಣದಿಂದ ನಾವು ಅತ್ಯಂತ ವಿನಮ್ರತೆಯಿಂದ ಅವರಿಗೆ ಅನೇಕ ಬಾರಿ ಹೇಳಿದ್ದೇವೆ, ಇದರಲ್ಲಿ don't try to bring politics in this. ಆದರೆ ಇವತ್ತಿನವರೆಗೆ ಸದನ ನೋಡಿ ಕೊಟ್ಟಿಲ್ಲ. ಅದು ಬಹಳ ಮಹತ್ವವಾದಂಥ ಬಿಲ್ಗಳಿದ್ದಾವೆ.
ಇದೇ ವೇಳೆ ಮಸೂದೆಗಳ ಕುರಿತಾಗಿಯೂ ಮಾತನಾಡಿದ ಅವರು, ಬಹಳ ಮಹತ್ತರ ಮಸೂದೆಗಳನ್ನು ಮಂಡಿಸಿ ಅನುಮೋದನೆ ಪಡೆಯಬೇಕಿದೆ. ಬ್ರಿಟಿಷ್ ಕಾನೂನು ತೆಗೆದು ಹೊಸ ಕಾನೂನು ತರಬೇಕು ಎಂದು ತಿಳಿಸಿದರು. Nine live news Hubballi.